ಗುರುಗಳೇ, ಇವತ್ತು ಶುಕ್ರವಾರ ಯಾವ ವಿಶೇಷವಾದ ಸುಕ್ಷೇತ್ರ ವಿಚಾರವನ್ನ ತಿಳಿಸ್ತಾ ಇದ್ದೀರಾ?
ನಿಜ. ಮಹಾತ್ರಿಪುರ ಸುಂದರಿಯ ಉಪಾಸನೆಯಲ್ಲಿ ಅದ್ಭುತವಾಗಿರ್ತಕ್ಕಂತಹ ಎಂಟನೆಯ ತತ್ವಾತ್ಮಿಕೆಯಾಗಿರ್ತಕ್ಕಂಥ ಬಗಳಾಮುಖಿ ದೇವಿಯ ಕ್ಷೇತ್ರ.
ಹ್ಮ್
ಬಗಳಾಮುಖಿ ಅಂತಕ್ಕಂಥದ್ದು ಅನೇಕರಿಗೆ ಗೊತ್ತಿದೆ, ಒಂದು ವಾಮಾಚಾರದ ದೇವಿ ಅಂತ ಅಂದ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಕೂಡ ನಮ್ಮ ಕೈಲಿರ್ತಕ್ಕಂಥ ಚಾಕು ಚೂರಿ ಬಾಕು ಬಂದೂಕು ಎಲ್ಲದೂ ಕೂಡ ಎರಡೂ ಥರದ ಉಪಯೋಗಕ್ಕೂ ಬರ್ತದೆ ಅಲ್ವಾ?
ಹ್ಮ್
ಹಾಗೆ ಈ ಬಗಳಾಮುಖಿ ದೇವಿ ಕೂಡ ಸಾತ್ವಿಕ ಉಪಾಸನೆಗೆ ಬರ್ತಕ್ಕಂಥ ಒಂದು ದೇವಿ. ಹಿಮಾಚಲ ಪ್ರದೇಶದ ಕಾಂಗಡಾದಲ್ಲಿರ್ತಕ್ಕಂತಹ ಮೂಲ ಸ್ಥಾನ ಇದು ಬಗಳಾಮುಖಿ ಕ್ಷೇತ್ರ. ಇವತ್ತು ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ.
ಹ್ಮ್ ಬಹಳ ವಿಶೇಷ ಗುರುಗಳೇ.
ಈ ಬಗಳಾಮುಖಿ ಕ್ಷೇತ್ರದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ದೇವಿ ಅಂತಕ್ಕಂಥವಳು ಇವಳು ದಶವಿದ್ಯೆಯಲ್ಲಿ ಬರ್ತಕ್ಕಂಥದ್ದವಳು. ಅಂದ್ರೆ ದಶಮಹಾವಿದ್ಯೆ, ನಾವು ಶ್ರೀಚಕ್ರ ಅಂತ ಏನು ಹೇಳ್ತೀವಲ್ಲ, ಆ ಶ್ರೀಚಕ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆರಾಧನಾ ಕ್ರಮ ದಶಮುದ್ರಾರಾಧನೆ ಅಂತ ಹೇಳಿ ಚಕ್ರದ ಷೋಡಶಿ, ಆಮೇಲೆ ಮಹಾತ್ರಿಪುರ ಸುಂದರಿ ಇತ್ಯಾದಿ ದೇವಿಯ ಒಂದು ಆ ಒಂದು ಪರಿವಾರ ಅಂತ ಹೇಳಿ ನಾವು ಕರೆಯೋದಾದರೆ, ಅಲ್ಲಿ ಕಾಳಿ, ತಾರಾ, ಚಿನ್ನಮಸ್ತ, ಭೈರವಿ, ಭಗವ ಭುವನೇಶ್ವರಿ, ಮಾತಂಗಿ, ಹೀಗೆಲ್ಲ ಒಟ್ಟು ಹತ್ತು ದೇವತೆಗಳು ಬರ್ತವೆ. ಧೂಮಾವತಿ, ಕಮಲ, ಹೀಗೆ ಹತ್ತು ದೇವತೆಗಳಲ್ಲಿ ಎಂಟನೆಯ ದೇವಿ ಆಗ್ತಕ್ಕಂಥವಳು ಈ ಬಗಳಾಮುಖಿ ದೇವಿ ಅಂತಕ್ಕಂಥವಳು. ಈ ಬಗಳಾಮುಖಿ ದೇವಿಯ ಆವಿರ್ಭಾವ ಹೇಗಾಯಿತು ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕಥೆ ಬರ್ತದೆ. ಇದು ಶ್ರೀವಿದ್ಯಾದಲ್ಲೇ ಬರ್ತಕ್ಕಂಥದ್ದು, ತಂತ್ರಸಾರದಲ್ಲಿರುವಂಥ ವಿಚಾರ. ಹೇಗೆ ಅಂತಂದರೆ, ಒಂದು ಸಾರಿ ಭೂಮಿಯ ಮೇಲೆ ಅಲ್ಲೋಲ ಕಲ್ಲೋಲವಾಗಲಿಕ್ಕೆ ಶುರುವಾಯಿತು. ವಿಪರೀತವಾದ ಗಾಳಿ ಬೀಸೋದು, ಭೂಕಂಪನಗಳು ಉಂಟಾಗ್ತಕ್ಕಂಥದ್ದು, ಪರ್ವತಗಳೇ ನಡುಗತಕ್ಕಂಥದ್ದು, ಉಲ್ಕಾಪಾತಗಳಾಗ್ತಕ್ಕಂಥದ್ದು, ಈ ರೀತಿಯಾಗಿ ಬಹಳ ವಿಪರೀತವಾಗಿರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಯ್ತಂತೆ. ಹಾಗೆ ಸೃಷ್ಟಿಯಾದಂತಹ ಸಂದರ್ಭದಲ್ಲಿ ಈ ಜಗತ್ತನ್ನು ಪಾಲನೆ ಮಾಡಬೇಕಾಗಿದ್ದಂಥ ಜವಾಬ್ದಾರಿ ಮಹಾವಿಷ್ಣುವಿನದ್ದು. ಅವನೇನು ಮಾಡ್ತಾನೆ, ಇದಕ್ಕೆಲ್ಲ ಸರಿಯಾದ ರೀತಿ ವ್ಯವಸ್ಥೆ ಮಾಡಬೇಕು ಅನ್ನುವ ಅಪೇಕ್ಷೆಯಿಂದ ಆದಿಶಕ್ತಿಯನ್ನು ಉಪಾಸನೆ ಮಾಡಲಿಕ್ಕೋಸ್ಕರವಾಗಿ ಸೌರಾಷ್ಟ್ರ ಪ್ರದೇಶದಲ್ಲಿ, ಭೂಮಿಯ ಸೌರಾಷ್ಟ್ರ ದೇಶ ಅಂತಕ್ಕಂಥ ಜಾಗ, ನಾವು ಹೇಳ್ತೇವಲ್ಲ ಒಟ್ಟು ಐವತ್ತಾರು ದೇಶಗಳಿದ್ವು. ಅಂಗ, ವಂಗ, ಕಳಿಂಗ, ಕಾಂಬೋಜ, ಕುಂತಳ, ಮಾಳವ, ಸೌರಾಷ್ಟ್ರ, ವಿದರ್ಭ, ಗುರ್ಜರ, ಲಾಟ, ಲೂಟ, ಚೋಳ, ಚೇರ, ಪಾಂಡ್ಯ, ಹೀಗೆಲ್ಲ ಒಟ್ಟು ಐವತ್ತಾರು ದೇಶಗಳಿದ್ವು ಅಂತ ಹೇಳ್ತಾರೆ. ಇದರಲ್ಲಿ ಒಂದು ದೇಶ ಆಗಿದ್ದಂಥದ್ದು ಸೌರಾಷ್ಟ್ರ. ಇವತ್ತು ಯಾವ ಜಾಗವನ್ನು ನಾವು ಗುಜರಾತ್ ಅಂತ ಕರಿತೇವೆ, ಇದು ಸೌರಾಷ್ಟ್ರ, ಸೋಮನಾಥ ಅನ್ನೋ ಜ್ಯೋತಿರ್ಲಿಂಗ ಇರ್ತಕ್ಕಂಥ ಪ್ರದೇಶ. ಆ ಭಾಗಕ್ಕಾಗಿ ಬಂದಂತಹ ಮಹಾವಿಷ್ಣು ಅಲ್ಲಿರ್ತಕ್ಕಂಥ ಹರಿದ್ರಾ ಸರೋವರ ಅಂತಕ್ಕಂಥ ಒಂದು ಸರೋವರದ ದಂಡೆಯ ಮೇಲೆ ಆತ ಏನ್ ಮಾಡ್ತಾನೆ ಅಂತಂದ್ರೆ ಆದಿಶಕ್ತಿಯನ್ನು ಕುರಿತು ಕಠೋರವಾಗಿರ್ತಕ್ಕಂಥ ತಪಸ್ಸನ್ನು ಮಾಡ್ತಾನೆ. ಅಂಥ ತಪಸ್ಸಿನಿಂದ ಸಂತುಷ್ಟಳಾದಂಥ ಆದಿಶಕ್ತಿ ಆ ಹರಿದ್ರಾ ಸರೋವರದ ನೀರಿನಿಂದ ಮೇಲೆದ್ದು ಬರ್ತಾಳೆ. ಹೆಸರೇ ಹರಿದ್ರಾ ಸರೋವರ ಅಂತ, ಹಳದಿ ಬಣ್ಣದ ನೀರಿಂದ ತುಂಬಿಕೊಂಡಿದ್ದಂಥದ್ದು.
ಅದರಿಂದ ಎದ್ದು ಬಂದಂಥ ಆಕೆಯ ಶರೀರ, ಅಂಗಾಂಗಗಳು, ಆಭರಣಗಳು, ಬಟ್ಟೆ ಪ್ರತಿಯೊಂದು ಕೂಡ ಸಂಪೂರ್ಣ ಹರಿದ್ರಾಮಯ, ಅಂದರೆ ಸಂಪೂರ್ಣ ಹಳದಿ ಬಣ್ಣ, ಬಂಗಾರದ ವರ್ಣ. ಆ ಬಣ್ಣದಿಂದ ಕಂಗೊಳಿಸ್ತಾ ಆಕೆ ಬಂದಳು. ಬಂದವಳನ್ನ ಪ್ರಾರ್ಥನೆ ಮಾಡಿದಂಥ ಮಹಾವಿಷ್ಣು ಹೇಳ್ತಾನೆ, ಭೂಮಿಯ ಮೇಲೆ ಆಗಿರ್ತಕ್ಕಂಥ ಎಲ್ಲ ಅವಘಡಗಳೆಲ್ಲವೂ ಕೂಡ ಸ್ತಂಭಿಸಬೇಕು, ಸ್ತಂಭನವಾಗಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾನೆ ಮಹಾವಿಷ್ಣು. ತಥಾಸ್ತು ಅಂತ ಹೇಳಿ ಆಕೆ ಏನು ಮಾಡ್ತಾಳೆ, ತನ್ನ ಅಸ್ತ್ರ ಪ್ರಯೋಗವನ್ನು ಮಾಡ್ತಾಳೆ. ಆ ಪ್ರಯೋಗದ ಫಲವಾಗಿ ಕಂಪಿಸ್ತಕ್ಕಂಥ ಪರ್ವತಗಳು, ಬೀಸ್ತಕ್ಕಂಥ ಚಂಡಮಾರುತಗಳು, ಬೀಳ್ತಕ್ಕಂಥ ಉಲ್ಕಾಪಾತಗಳು ಎಲ್ಲವೂ ಕೂಡ ಸ್ತಂಭನವಾಗಿ ಶಾಂತಿ ನೆಲೆಸ್ತು. ಈ ರೀತಿಯಾಗಿ ಅವಳ ಆವಿರ್ಭಾವ ಆರಂಭದಲ್ಲಿ ಆಯಿತು. ಆ ನಂತರದಲ್ಲಿ ತಂತ್ರಸಾರದಲ್ಲಿ ಶಾಕ್ತ ಪರಂಪರೆಯಲ್ಲಿ ಪರಮೇಶ್ವರನಿಂದ ಬಂದಿರತಕ್ಕಂಥ ಶಾಕ್ತ ಪರಂಪರೆಯಲ್ಲಿ ಬಂದಂಥ ಈ ದಶಮುದ್ರಾರಾಧನೆ ಅಥವಾ ಒಂದು ದಶಮಹಾವಿದ್ಯಾ ಅಂತ ಹೇಳ್ತಾರೆ. ಇದರಲ್ಲಿ ಎಂಟನೆಯ ದೇವಿಯಾಗಿ ಈ ಬಗಳಾಮುಖಿಯನ್ನು ಕೂಡ ತಗೊಂಡ್ರು. ಈ ಬಗಳಾಮುಖಿ ವಾಸ್ತವಾಂಶ ಮಂತ್ರವಾದದ ದೇವತೆ, ತಾಂತ್ರಿಕ ದೇವತೆ ಕೂಡ ಹೌದು, ಸ್ತಂಭನದ ದೇವತೆ ಅಂತ ಕೂಡ ಇವಳನ್ನು ಕರೀತಾರೆ. ಯಾಕಾಗಿ ಅಂತಂದ್ರೆ ದುಷ್ಟರಿಂದ, ದುರುಳರಿಂದ ಕಳ್ಳತನಗಳು ಆಗ್ತಾ ಇದ್ದಂಥ ಸಂದರ್ಭ, ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರುಗಳೆಲ್ಲರೂ ಕೂಡ ಸಾಕಷ್ಟು ಸಂಪತ್ತನ್ನ ಸಂಪಾದನೆ ಮಾಡಿ ಕಷ್ಟಪಟ್ಟು ದುಡಿದು ಅದನ್ನು ಒಂದು ಕಡೆಯಲ್ಲಿ ಇಟ್ಕೊಂಡಿದ್ರೆ, ಅಥವಾ ರೈತಾಪಿ ಜನರು ತೋಟದಲ್ಲಿ ಅಥವಾ ಹೊಲಗಳಲ್ಲಿ ತಮ್ಮ ಫಲೆ ಆ ಒಂದು ಫಸಲನ್ನು ಬೆಳೆದು ತುಂಬ ಚೆನ್ನಾಗಿ ಬಂದಿದೆ ಈ ಬಾರಿ ಫಸಲು ಅಂತ ಖುಷಿಯಾಗಿರ್ತಕ್ಕಂಥ ಸಂದರ್ಭ, ಕಳ್ಳರು ಬಂದು ಕಟಾವು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಇತ್ಯಾದಿ ದರೋಡೆ ಲೂಟಿಯನ್ನು ಮಾಡ್ತಕ್ಕಂಥದ್ದು ನಡೀತಾ ಇದ್ದಾಗ, ಅಂಥ ಒಂದು ವ್ಯಕ್ತಿಗಳ ಸ್ತಂಭನಕ್ಕೋಸ್ಕರವಾಗಿ ಅವಳಿಗೆ ಒಂದು ಪ್ರಾಂತ್ಯದ ಆಡಳಿತವನ್ನು ಕೊಟ್ಟು ಈ ಪ್ರಾಂತ್ಯವನ್ನು ರಕ್ಷಿಸಬೇಕು ಅನ್ನೋ ಜವಾಬ್ದಾರಿಯನ್ನು ಕೊಡ್ಲಿಕ್ಕಾಗಿ ಸೃಷ್ಟಿಯಾದಂಥ ಒಂದು ದೈವಿಕ ಶಕ್ತಿ ಇದು. ಆಗ ಅಲ್ಲಿ ನಡೀತಾ ಇರ್ತಕ್ಕಂಥ ಆ ಒಂದು ತನ್ನ ವಸ್ತುಗಳನ್ನ ಆ ಕಳತನ ಆಗ್ತಕ್ಕಂಥದ್ದನ್ನ ಬಚಾವ್ ಮಾಡ್ಲಿಕ್ಕಾಗಿ ಒಂದು ತಾಂತ್ರಿಕವಾಗಿ ದೇವತೆಯ ಉಪಾಸನೆ ಅಂತಕ್ಕಂಥದ್ದು ಬಂತು. ದುಷ್ಟರನ್ನ ಸ್ತಂಭಿಸಲಿಕ್ಕೋಸ್ಕರವಾಗಿ ಬಂದಂಥ ಸ್ವರೂಪ. ವಾಸ್ತವಾಂಶ ಇವತ್ತು ಹಿಮಾಚಲ ಪ್ರದೇಶದ ಕಾಂಗ್ಡಾದಲ್ಲಿರ್ತಕ್ಕಂಥ ಈ ಬಗಳಾಮುಖಿಯ ಸನ್ನಿಧಾನ ಅಂತಕ್ಕಂಥದ್ದು ರಾವಣ ಪ್ರತಿಷ್ಠೆ ಅಂತ ಕೂಡ ಒಂದು ಇತಿಹಾಸ ಹೇಳುತ್ತೆ. ಕಾರಣ ಮಹಾನ್ ತಪಸ್ವಿಯಾಗಿದ್ದ, ಮಹಾನ್ ವಿದ್ಯಾವಂತ ಆಗಿದ್ದ. ಸುಂದರಕಾಂಡದಲ್ಲಿ ಸ್ವತಃ ಹನುಮಂತ ಹೇಳ್ತಾನೆ, ಅಹೋರೂಪ ಮಹೋ ತೇಜ ಅಹೋಬಲ ಮಹೋದ್ಯುತಿ ಅಹೋ ರಾಕ್ಷಸ ರಾಜಸ್ಯ ಸರ್ವಲಕ್ಷಣ ಯುಕ್ತತಾ. ಅವನು ಹೇಳ್ತಾನೆ ಹನುಮಂತ, ಏನು ಬಲ ಇವಂದು, ಏನು ಧೃತಿ, ಏನು ಧೈರ್ಯ, ಏನು ಸಾಮರ್ಥ್ಯ, ಏನು ಇವನು ತೇಜಸ್ಸು, ಓಜಸ್ಸು, ವರ್ಚಸ್ಸು ಎಷ್ಟಿದೆ ಇವನಿಗೆ. ಹನುಮಂತ ಹೇಳ್ತಾನೆ, ಅಷ್ಟು ಪ್ರಖ್ಯಾತನೂ ಹೌದು, ಬಲಿಷ್ಠನೂ ಹೌದು, ಅದರಲ್ಲಿ ಏನು ಸಂಶಯ ಇಲ್ಲ. ಇದಿಷ್ಟನ್ನೇ ನಾವು ಯೋಚನೆ ಮಾಡ್ತೀವಿ, ಮುಂದಿಂದೂ ಯೋಚನೆ ಮಾಡ್ಬೇಕಲ್ವಾ. ಮುಂದೇನು ಹೇಳ್ತಾನೆ ಹನುಮಂತ, ಯದ್ಯಧರ್ಮೀನ ಬಲವಾನ್ ಸ್ಯಾದಿಯಂ ರಾಕ್ಷಸೇಶ್ವರ. ಇವನೇನಾದರೂ ಒಂದೊಮ್ಮೆ ಅಧರ್ಮಿ ಅಲ್ಲ ಅಂತ ಆಗಿದ್ದಿದ್ರೆ ಸ್ಯಾದಿಯಂ ರಾಕ್ಷಸೇಶ್ವರ, ಈ ರಾಕ್ಷಸರ ರಾಜ ಅಧರ್ಮಿ ಅಲ್ಲ ಅಂತೇಳಿ ಆಗಿದ್ರೆ ಸ್ಯಾದಿಯಂ ಸುರಲೋಕಸ್ಯ ಸಶಕ್ರಸ್ಯಾಪಿ ರಕ್ಷಿತ, ಇಂದ್ರನನ್ನ ರಕ್ಷಣೆ ಮಾಡುವಷ್ಟರ ಮಟ್ಟಿಗೆ ಇವನಿಗೆ ಸಾಮರ್ಥ್ಯ ಇದೆ, ಅಂಥ ಸಾಮರ್ಥ್ಯಶಾಲಿ ಇವನು. ಕೇವಲ ಅಧರ್ಮಿಯಾಗಿ ಸರ್ವ ಬಣ್ಣ ಮಸಿ ನುಂಗಿತ್ತು ಅಂತ ಹೇಳಿ ಬಣ್ಣ ಬಣ್ಣವಾಗಿ ಚಿತ್ರಣವಾಗಿ ಕಲಾಕೃತಿಯನ್ನು ದೊಡ್ಡದಾಗಿ ರಚನೆ ಮಾಡಿ, ಒಂದು ನೂರಡಿ ನೂರಡಿ ಕಲಾಕೃತಿಯನ್ನು ರಚನೆ ಮಾಡಿ ಅದರ ಮೇಲೆ ಅಡ್ಡ ಒಂದು ಲೈನ್ ಕಪ್ಪು ಎಳೆದು ಬಿಟ್ರೆ ಹೇಗೆ ಎಲ್ಲ ಇಡೀ ಕಲಾಕೃತಿಯ ತನ್ನ ಸೌಂದರ್ಯವನ್ನು ಕಳ್ಕೊಳ್ತದೆಯಲ್ಲ, ಹಾಗೆ ಎಲ್ಲ ಲಕ್ಷಣವನ್ನ ಎಲ್ಲ ಯೋಗ್ಯತೆಯನ್ನು ಕೂಡ ಕೇವಲ ಅಧರ್ಮಿ ಎನ್ನುವಂತಹ ಒಂದು ದುಷ್ಟಗುಣದಿಂದ ಎಲ್ಲವನ್ನು ಕಳ್ಕೊಂಡ. ಹಂಡೆ ಹಾಲನ್ನು ಹಾಳು ಮಾಡಲಿಕ್ಕೆ ಹುಂಡು ಹುಳಿ ಸಾಕು ಅಂತ ಹೇಳ್ತಾರೆ ನಮ್ಮ ಮಲೆನಾಡಿನಲ್ಲಿ ಗಾದೆ. ಹಾಗೆ ಈ ಆಗಿದ್ದು ರಾವಣನ ಕಥೆ. ಅದಿರಲಿ. ಅದಾದ ನಂತರದಲ್ಲಿ ಅವನು ಯಾಕಾಗಿ ಅಲ್ಲಿ ಅವಳನ್ನು ಆರಾಧಿಸ್ತಾ ಪ್ರತಿಷ್ಠಾಪಿಸಿದ ಅಂದರೆ, ಅವನಿಗೆ ಶತ್ರುಗಳ ಮೇಲೆ ಗೆಲ್ಲಬೇಕು, ಶತ್ರುಗಳನ್ನು ಸ್ತಂಭೀಭೂತರನ್ನಾಗಿ ಮಾಡಬೇಕು ಅನ್ನುವಂಥ ಕಾರಣದಿಂದಾಗಿ. ಮಂತ್ರ ಕೂಡ ಹಾಗೆ ಇದೆ. ಮುಖನಾಮಕ ಮಮ ಶತ್ರೋಹ ಮುಖಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂಕೀಲಯ ಬುದ್ಧಿಂ ವಿನಾಶಯ, ಹೀಗೆಲ್ಲ ಬರುತ್ತೆ ಅದು ಬಗಳಾಮುಖಿ ಮಂತ್ರ. ಹೀಗೆ ಬರ್ತಕ್ಕಂತಹ ಮಂತ್ರವನ್ನು ಮಂತ್ರ ಸಂಖ್ಯೆ ಅಂದರೆ ಅಕ್ಷರ ಸಂಖ್ಯೆಯಷ್ಟು ಅದನ್ನು ಲಕ್ಷದಷ್ಟು ಅನುಷ್ಠಾನಿಸಿ ಮಂತ್ರವನ್ನು ಮೊದಲು ಸಿದ್ಧಿ ಮಾಡ್ಕೋಬೇಕು. ಆನಂತರ ಪುನಃ ಅದನ್ನು ಕೋಟಿಯಷ್ಟು ಅದನ್ನು ಪುನಃ ಮಂತ್ರ ಸಿದ್ಧಿಯಾದ ನಂತರ ಜಪಿಸಿ ಆ ನಂತರದಲ್ಲಿ ದೇವತಾ ಸಿದ್ಧಿಯನ್ನು ಮಾಡ್ಕೊಳ್ಬೇಕು. ಮಂತ್ರಸಿದ್ಧಿ, ಆ ನಂತರ ದೇವತಾ ಸಿದ್ಧಿ, ಈ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿದಂಥವನವನು. ಈಕೆ ಈ ಒಂದು ಮಂತ್ರವಾದದ ದೇವತೆಯೂ ಹೌದು, ವಾಮಾಚಾರದ ದೇವತೆಯೂ ಹೌದು. ಇದು ಶಾಕ್ತ ಪರಂಪರೆಯಲ್ಲಿ ಯಾರು ಇದನ್ನ ಅನುಷ್ಠಾನಿಸ್ತಾರೆ, ಯಾರು ಇದನ್ನ ಆಶ್ರಯಿಸ್ತಾರೆ, ಅವರಿಗೆ ಅವರ ಎಲ್ಲ ಶತ್ರುಗಳ ವಿರುದ್ಧವಾಗಿ ಗೆಲ್ಲಲಿಕ್ಕೆ ಮತ್ತು ಮುಖ್ಯವಾಗಿ ಶತ್ರುಗಳ ಮುಖ ಸ್ತಂಭನ ಮಾಡಲಿಕ್ಕಾಗಿ ಇರ್ತಕ್ಕಂಥ ಒಂದು ದೇವಿ ಸ್ವರೂಪ. ಇದಕ್ಕಿಂತ ಇನ್ನೊಂದು ಕಥೆ ಕೂಡ ಇದೆ. ಒಬ್ಬ ರಾಕ್ಷಸ ಇದ್ದ, ಅವನು ತುಂಬ ವಿದ್ಯಾವಂತ ಕೂಡ. ಆ ದಾನವ ಅವನೇನ್ ಮಾಡ್ತಾನೆ, ಆ ರಾಕ್ಷಸ ತುಂಬ ವಿದ್ಯಾವಂತ, ಆದ್ರೆ ಅವನಿಗೆ ಒಂದು ದುರ್ಬುದ್ಧಿ ಏನಿತ್ತು ಅಂದ್ರೆ ಎಲ್ಲರನ್ನೂ ಕೂಡ ಹೋಗಿ ಎದುರುಗಡೆ ನಿಂತುಬಿಟ್ಟು ಆ ವಾದ ಮಾಡಿಬಿಟ್ಟು ಸೋಲಿಸ್ತಕ್ಕಂಥ ಒಂದು ಸ್ವಭಾವ ಇತ್ತು ಅವನಿಗೆ. ಆಗ ಏನ್ ಮಾಡ್ತಾರೆ, ಎಲ್ಲರೂ ಯೋಚನೆ ಮಾಡ್ತಾರೆ, ಏನ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ವಲ್ಲ ಅಂತ ಹೇಳಿ ಹೋಗಿ ಆ ಈ ಒಂದು ಹಿಮಾಚಲ ಪ್ರದೇಶದ ಕಾಂಗಡಾದಲ್ಲಿರ್ತಕ್ಕಂಥ ಬಗಳಾಮುಖಿ ಸನ್ನಿಧಾನಕ್ಕೆ ಹೋಗಿ ಅವಳಿಗೆ ವಿಶೇಷವಾಗಿ ಪೂಜಾದಿಗಳನ್ನೆಲ್ಲ ಸಲ್ಲಿಸಿ ಅವಳಿಂದ ಅನುಗ್ರಹವನ್ನು ಪಡ್ಕೊಂಡು ಬಂದಾಗ ಅವಳ ಅನುಗ್ರಹದಿಂದ ಆ ರಾಕ್ಷಸನ ನಾಲಿಗೆಯನ್ನು ಹಿಡ್ಕೊಳ್ತಾಳೆ. ಅವಳು ಬಂದು ಅದೃಶ್ಯ ರೂಪದಿಂದ ಬಂದು ಆತನ ನಾಲಿಗೆಯನ್ನು ಹಿಡ್ಕೊಳ್ತಾಳೆ. ನಾಲಿಗೆಯನ್ನು ಹಿಡ್ಕೊಂಡಾಗ ಅವನು ಸೋಲ್ತಾನೆ, ಮಾತು ಬರಲಿಕ್ಕೆ ಆಗೋದಿಲ್ಲ ಅವನಿಗೆ, ಮಾತಾಡಿ ವಾದವನ್ನು ನಡೆಸಲಿಕ್ಕಾಗದೆ ಆತ ಸೋಲ್ತಾನೆ. ಈ ರೀತಿಯಾಗಿ ಅಂದರೆ ಲೋಕಕ್ಕೆ ಉಪಕಾರವನ್ನು ಮಾಡ್ತಕ್ಕಂಥ ಉದ್ದೇಶದಿಂದ ಅಲ್ಲಿ ಸ್ಥಾಪಿತಳಾಗಿರ್ತಕ್ಕಂಥ ದೇವತಾ ಸನ್ನಿಧಿ ಬಗಳಾಮುಖಿ ಕ್ಷೇತ್ರ ಕಾಂಗಡ ಹಿಮಾಚಲ ಪ್ರದೇಶದಲ್ಲಿರ್ತಕ್ಕಂಥದ್ದು.
ಕಾಂಗಡದ ಬಗಳಾಮುಖಿ ದೇವಿಯ ಕುರಿತಾಗಿ ತಾವು ತಿಳಿಸ್ಕೊಡ್ತಿದ್ರಿ.
ಹ್ಮ್
ಆ ಬಹಳ ಶಕ್ತಿ ದೇವತೆ ಅಂತ. ಆ ತಾಯಿಯ ದರ್ಶನ ಭಾಗ್ಯದಿಂದ ನಮ್ಮ ಜೀವನದಲ್ಲಿ ಏನು ಸೌಭಾಗ್ಯವನ್ನ ಪಡ್ಕೋಬಹುದು?
ರಾವಣನಿಂದ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ದೇವಿ ಎನ್ನುವಂಥದ್ದು ಅಲ್ಲಿ ಇತಿಹಾಸ.
ಹ್ಮ್ ಹ್ಮ್
ಹಾಗಿದ್ದಾಗ ಎಷ್ಟು ಒಂದು ಶಕ್ತಿ ಇದ್ದಿರಬಹುದು ಅನ್ನೋದು ನಾವು ಯೋಚನೆ ಮಾಡಬೇಕು. ಇಲ್ಲಿ ಇರ್ತಕ್ಕಂಥ ಈ ದೇವಿಯ ಉಪಾಸನೆಯಿಂದ ಏನೇನು ಅನುಕೂಲ ಅಂತ ಕೇಳಿದ್ರೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಾನು ಹೇಳಿದ್ನಲ್ಲ, ಹತ್ತು ರೀತಿಯಲ್ಲಿ ಮಂತ್ರವಾದವನ್ನು ಮಾಡ್ಲಿಕ್ಕೆ ಬರ್ತದೆ. ಇದರಲ್ಲಿ ಆಭಿಚಾರಿಕ ತಂತ್ರದಿಂದ ಮಾಡಿರ್ತಕ್ಕಂಥದ್ದೇನಿದೆ ಇದನ್ನ ಮಾತ್ರ ಆಭಿಚಾರಿಕ ತಂತ್ರದಿಂದ ಮಾಡ್ತಕ್ಕಂಥದ್ದೇನಿದೆ ಇದು ಇನ್ನೊಬ್ಬರಿಗೆ ಬಾಧೆಯನ್ನು ಕೊಡುವಂಥದ್ದು ವಾಮಾಚಾರ. ಇದರಲ್ಲಿ ಉಚ್ಚಾಟನ ತಂತ್ರ ಅಂತಕ್ಕಂಥದ್ದು ನಮಗೆ ಬಂದಿರತಕ್ಕಂಥ ಬಾಧೆಯನ್ನು ನಿವೃತ್ತಿ ಮಾಡ್ಕೊಳ್ಳಿಕ್ಕೆ, ಅಥವಾ ನಮಗೆ ಯಾರೋ ಶತ್ರುಗಳೇನೋ ತೊಂದರೆ ಮಾಡ್ತಾ ಇದ್ರೆ ಮಾಟ ಮಂತ್ರ ಅಂತ ಆಡು ಭಾಷೆಯಲ್ಲಿ ಏನು ಹೇಳ್ತಾರೆ, ಇಂಗ್ಲೀಷ್ನಲ್ಲಿ which craft ಅಂತ ಹೇಳ್ತಾರಲ್ಲ, ಬ್ಲ್ಯಾಕ್ ಮ್ಯಾಜಿಕ್. ಇದರಿಂದಾಗಿ ಬರ್ತಕ್ಕಂಥದ್ದು ಎಷ್ಟೋ ಸಂದರ್ಭ ಬೇರೆ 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 ಥರದ ತೊಂದರೆಗಳಾಗತ್ತೆ, ಮನೆ ಒಳಗೆ ಏನೇನೋ ವ್ಯತ್ಯಾಸಗಳಾಗತ್ತೆ. ಇದಕ್ಕೆ ಕಾರಣೀಭೂತರಾಗಿ ಯಾರೋ ಒಬ್ಬರು ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡೋದು, ನಿಮಗೆ ತೊಂದರೆಗಳನ್ನು ಮಾಡ್ತಕ್ಕಂಥದ್ದು ನೀವು ಪ್ರಾಮಾಣಿಕರಾಗಿ ಇದ್ದಾಗ. ಮತ್ತೆ ಇದು ಸುಮ್ಮನೆ ನಾನು ಅವನ ಮೇಲೆ ಯಾವುದೋ ಒಂದು ದ್ವೇಷ ಇದೆ ಅಥವಾ ಇನ್ಯಾರೋ ಒಬ್ಬರ ಮೇಲೆ ಯಾವುದೋ ಒಂದು ಸೇಡಿದೆ, ಅವ್ರೇನೋ ಒಂದನ್ನು ಅಭಿವೃದ್ಧಿ ಕರ್ಣನ ಥರ ಇದ್ರೆ ಬರೋದಿಲ್ಲ. ಸಂಸ್ಕೃತದಲ್ಲಿ ಒಂದು ಶಬ್ದ ಇದೆ, ಏನಪ್ಪ ಅಂದರೆ ಮತ್ಸರ ಮತ್ತು ಅಸೂಯ ಅಂತ ಎರಡಿದೆ. ಮತ್ಸರ ಅಂದರೆ ನಾನು ಅಭಿವೃದ್ಧಿಯನ್ನು ಹೊಂದಬೇಕು ಅಂತಕ್ಕಂಥ ಅಪೇಕ್ಷೆ ಇರ್ತಕ್ಕಂಥದ್ದು, ಯಾರೋ ಒಬ್ಬರನ್ನ ನಮ್ಮ ಕಾಂಪಿಟೇಟರ್ ಅಂತೇಳಿ ಇಟ್ಟುಕೊಂಡು ಅವರಿಂತ ನಾನು ಚೆನ್ನಾಗಿ ಆಗಬೇಕು ಅಂತೇಳಿ ತಾನು ಕಷ್ಟಪಟ್ಟು ಮೇಲೆ ಬರ್ತಕ್ಕಂಥದ್ದು ಇದೆಯಲ್ಲ, ಇದು ಮತ್ಸರ, ಮಾತ್ಸರ್ಯ. ಇದು ಪೂರ್ಣ ತಪ್ಪಲ್ಲ. ಅಸೂಯೆ ಅಂತ ಅನ್ನುವಂಥ ಒಂದು ಶಬ್ದ ಇದೆ. ಅಸೂಯೆ ಅಂದ್ರೆ ಏನು ಅಂದ್ರೆ ಇನ್ನೊಬ್ಬ ಕರ್ಣನಿಗಿದ್ದಂಥ ಸ್ವಭಾವ ಅಸೂಯೆ ಅಂದ್ರೆ. ತಾನು ನಂಬರ್ ಒನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಆಗ್ಲಿಲ್ಲ, ಹಾಗಾಗಿ ನಂಬರ್ ಒನ್ ಆಗಿದ್ದಂಥ ಅರ್ಜುನನನ್ನು ಕೊಂದು ನಾನು ನಂಬರ್ ಒನ್ ಆಗ್ತೇನೆ ಅಂತ ಹೇಳಿ ನೀನು ಸಾಧನೆ ಮಾಡಿ ನಂಬರ್ ಒನ್ ಆಗು, ತಪ್ಪಿಲ್ಲ ಅದರಲ್ಲಿ. ಯಾವುದೇ ವ್ಯಕ್ತಿ ತಾನು ಜೀವನದಲ್ಲಿ ಉದ್ಧಾರ ಆಗಬೇಕು ಅಂತ ಅಪೇಕ್ಷೆ ಪಡೋದ್ರಲ್ಲಿ ಏನೂ ತಪ್ಪಿಲ್ಲ. ಆದರೆ ಇನ್ನೊಬ್ಬ ಉದ್ಧಾರ ಆದವನನ್ನು ಸಂಹಾರ ಮಾಡಿ ಕೊಂದಾದರೂ ಸರಿ ನಾನು ಮುಂದೆ ಬರಬೇಕು, ನಾನು ಉದ್ಧಾರ ಆಗಬೇಕು ಅನ್ನೋದು ಇದೆಯಲ್ಲ, ಈ ಅಸೂಯೆ ಇದೆಯಲ್ಲ, ಇದು ಅಪಾಯಕಾರಿ, ಇದು ತಪ್ಪು. ಹಾಗಾಗಿ ಯಾವಾಗ ಈ ಒಂದು ವಿಭಾಗದಲ್ಲಿ ನಾವು ಪ್ರಾಮಾಣಿಕರಾಗಿರ್ತೇವೆ, ನಮಗೆ ಬಾಧೆ ಬಂದಿರ್ತದೆ, ನಮಗೆ ತೊಂದರೆ ಬಂದಿರ್ತದೆ, ಇನ್ನೊಬ್ಬರಿಗೆ ತೊಂದರೆ ಮಾಡ್ಲಿಕ್ಕಾಗಿ ಅಲ್ಲ, ನಮಗೆ ತೊಂದರೆ ಬಂದಾಗ, ನಮಗೆ ಸಮಸ್ಯೆ ಅಂತಕ್ಕಂಥದ್ದು ಬಂದಾಗ ಆ ಒಂದು ದೋಷ ನಿವೃತ್ತಿಗೋಸ್ಕರವಾಗಿ ಇಲ್ಲಿ ಹೋಗ್ಬೇಕಾಗ್ತದೆ. ಅಲ್ಲಿ ಹೋಗಿ ಆ ಬಗಳಾಮುಖಿಯ ಸನ್ನಿಧಾನದಲ್ಲಿ ಒಟ್ಟು ನೂರ ಮೂವತ್ತಾರು ರೀತಿಯಲ್ಲಿ ಹೋಮಗಳನ್ನು ಮಾಡ್ತಾರೆ. ಅಲ್ಲಿ ನೂರ ಮೂವತ್ತಾರು ರೀತಿಯ ಹೋಮ ಮಂತ್ರಗಳಿದೆ, ಅದಕ್ಕೆ ದ್ರವ್ಯಗಳು ಬೇರೆ, ಆಹುತಿ ವಸ್ತುಗಳು ಬೇರೆ, ಅಲ್ಲಿ ನಡೆಸ್ತಕ್ಕಂಥ ವಿಧಾನಗಳು ಬೇರೆ, ಬಲಗೈಯಿಂದ ಆಹುತಿ ಹಾಕುವಂಥ ಕ್ರಮ ಬೇರೆ ಇದೆ, ಎಡಗೈಯಿಂದ ಆಹುತಿ ಹಾಕುವಂಥ ಕ್ರಮ ಇದೆ. ನಾವು ಅನೇಕ ಹೋಮಗಳನ್ನು ನೋಡ್ತೇವೆ.
ಗಣಪತಿ ಹೋಮ, ಮೃತ್ಯುಂಜಯ ಹೋಮ, ಸುದರ್ಶನ ಹೋಮ ಎಲ್ಲ ನೋಡ್ತೇವಲ್ವ. ಯಾವುದೇ ಒಂದು ಹೋಮದಲ್ಲೂ ಕೂಡ ಆ ಹೋಮ ಆಚರಣೆ ಮಾಡ್ತಕ್ಕಂಥ ಆಚಾರ್ಯರು, ಪುರೋಹಿತರುಗಳು ಎಲ್ಲೂ ಕೂಡ ಎಡಗೈಲಿ ಆಹುತಿ ಹಾಕೋದಿಲ್ಲ ಅಲ್ವಾ. ಆದ್ರೆ ಇಲ್ಲಿ ಏನಾಗ್ತದೆ ಅಂದ್ರೆ, ಈ ಹೋಮದಲ್ಲಿ ಮುಖ್ಯವಾಗಿ ಪ್ರತಿಯೊಂದು ಆಹುತಿಯನ್ನು ಕೂಡ ಎಡಗೈಯಿಂದಲೇ ಅವಳಿಗೆ ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ದು, ವಾಮಾಚಾರ ದೋಷ ಪರಿಹಾರಕ್ಕೋಸ್ಕರವಾಗಿ ಮಾಡ್ತಕ್ಕಂಥ ಒಂದು ಕ್ರಮ. ಇಲ್ಲಿ ಹೋಗಿ ಸರಿಯಾದ ರೀತಿಯಲ್ಲಿ ಆ ತಾಯಿಯನ್ನು ಅನುಷ್ಠಾನಿಸಿ ಅಲ್ಲಿ ವಿಶೇಷವಾಗಿ ಹಳದಿ ಬಣ್ಣದ ಬಟ್ಟೆಗಳನ್ನು ಧಾರಣೆ ಮಾಡಬೇಕು. ಹಳದಿ ಬಣ್ಣದ ನೈವೇದ್ಯ ಅವಳಿಗೆ ತೊಗರಿಬೇಳೆ, ಹೆಸರುಬೇಳೆ, ಅಕ್ಕಿಯನ್ನು ಹಾಕಿ ಅರಿಶಿನದ ಪುಡಿಯನ್ನು ಹಾಕಿದಂತಹ ಪೊಂಗಲ್ ಏನಿದೆಯಲ್ಲ, ಇದು ಆಕೆಯ ನೈವೇದ್ಯಕ್ಕೆ ಬಹಳ ವಿಶೇಷ. ಹಾಗಂತ ನಾವು ಮನೆಯಲ್ಲಿ ಮಾಡಬಹುದಾ? ಖಂಡಿತ ಮಾಡಬಹುದು. ಆಕೆಯ ಒಂದು ಫೋಟೋ ತಗೊಳ್ಳಿ, ಆಕೆ ಪೀತಾಂಬರಿ ಹಳದಿ ಬಣ್ಣದ ದೇವಿ ಅವಳು ಬಗಳಾಮುಖಿ ಅಂತೇಳಿ ನಾವಿವತ್ತು ಸರ್ಚ್ ಮಾಡಿದ್ರೆ ಫೋಟೋ ಸಿಗ್ತದೆ ಆರಾಮಾಗಿ. ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡು ಒಂದೊಮ್ಮೆ ನಿಮಗೆ ಬಾಧೆ ಇದೆ, ಮನೆಯಲ್ಲಿ ತೊಂದರೆ ಆಗ್ತಿದೆ, ಆ ಕಾಂಗಡಾಗ ಅಷ್ಟು ದೂರ ಹೋಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಿಮಾಚಲ ಪ್ರದೇಶ ಅಂದ್ರೆ ಹೆಚ್ಚು ಕಡಿಮೆ ಇಲ್ಲಿಂದ ಮೂರು ಸಾವಿರ ಕಿಲೋಮೀಟರ್ ದೂರ ಆಗುತ್ತಲ್ಲ, ಹಾಗೆ ಅಷ್ಟು ದೂರ ಹೋಗಿ ಅದನ್ನೆಲ್ಲ ಮಾಡ್ಕೊಂಡು ಬರ್ಲಿಕ್ಕೆಲ್ಲ ಆಗೋದಿಲ್ಲ. ನಾವು ಹಾಗೆ ಸುಮ್ಮನೆ ಒಂದು ಫೋಟೋ ಇಟ್ಕೊಂಡೆ ನಾನು ಮಾಡ್ಬೋದಾ? ಮಾಡಬಹುದು, ಆದರೆ ಎಚ್ಚರಿಕೆ ಬೇಕು. ಮನಸ್ಸಿನ ಒಳಗಡೆಗೆ ಇನ್ನೊಬ್ಬರ ಮೇಲೆ ಕೀಳರಿಮೆಯೋ ಅಥವಾ ದುಷ್ಟಭಾವನೆಯೋ ಇಟ್ಟುಕೊಂಡು ಮಾಡಿದರೆ ಖಂಡಿತ ಯಾವ ಫಲವೂ ಸಿಗೋದಿಲ್ಲ, ಬದಲಾಗಿ ಉಲ್ಟ ಕೂಡ ಹೊಡಿಬಹುದು. ಈಗಲೇ ಎಚ್ಚರಿಸ್ಬಿಟ್ಟಿದ್ದೀನಿ, ನೆನ್ಪಿಟ್ಕೊಳ್ಳಿ. ಕೇವಲ ನಿಮ್ಮ ಸಂರಕ್ಷಣೆ ಆಗಬೇಕು, ನಿಮ್ಮ ಮೇಲೆ ಆಗಿರ್ತಕ್ಕಂಥ ಯಾವುದೋ ಒಂದು ಶತ್ರುವಿನಿಂದ ಬಂದಿರತಕ್ಕಂಥ ತೊಂದರೆ ಪರಿಹಾರ ಆಗಬೇಕು ಅಂತ ನಿಮಗಿದ್ದರೆ ಆಗ ಬರ್ತದೆ ಇದು. ಅದಿಲ್ಲ ಅಂತಂದರೆ ಮಾಡಿದವರಿಗೆ ಸಮಸ್ಯೆ ಆಗೋದು ಹೆಚ್ಚು. ಹಾಗಾಗಿ ಏನು ಮಾಡಬೇಕು, ಆಕೆದೊಂದು ಫೋಟೋ ತಗೋಬೇಕು, ಇಟ್ಕೋಬೇಕು, ಹರಳೆಣ್ಣೆ ದೀಪವನ್ನು ಹಚ್ಚಬೇಕು. ಆಭಿಚಾರ ದೋಷ ಇದೆ ಅನ್ನುವಂಥ ಸಂಶಯ ಇದ್ದರೆ ಮಾತ್ರ ಅದು. ಹರಳೆಣ್ಣೆಯನ್ನು ಹಾಕಿ ಬತ್ತಿಯನ್ನು ಮಾಡಿ ಮೂರು ಬತ್ತಿ ಅಥವಾ ಐದು ಬತ್ತಿ ಅಥವಾ ಏಳು ಬತ್ತಿಗಳನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ, ದೀಪದ ಅದು ಕಪ್ಪು ಬಣ್ಣದ ಮಣ್ಣಿನ ಹಣತೆ ಆದರೂ ತುಂಬ ಒಳ್ಳೆಯದು. ಮೂರು, ಐದು, ಏಳು ಬತ್ತಿಗಳನ್ನು ನಿಮ್ಮ ನಿಮ್ಮ ಬಾಧೆಯ ತೀವ್ರತೆ ಎಷ್ಟಿದೆ, ಎಷ್ಟು ಜಾಸ್ತಿ ತೊಂದರೆ ಇದೆ ಅನ್ನೋದ್ರ ಮೇಲೆ. ಸಾಧಾರಣವಾದ ತೊಂದರೆ ಇದ್ದರೆ ಮೂರು ಬತ್ತಿ ಸಾಕು, ಮಧ್ಯಮ ಸ್ಥಿತಿಯ ತೊಂದರೆ ಇದ್ದರೆ ಐದು ಬತ್ತಿ ಬೇಕು, ತುಂಬ ಸಮಸ್ಯೆ ಇದೆ ನಮಗೆ ಅಂದರೆ ಏಳು ಬತ್ತಿಗಳನ್ನು ಹಾಕಬೇಕು. ಈ ಬತ್ತಿಗಳನ್ನು ಹಾಕಿ ಆಕೆಯ ಫೋಟೋವನ್ನು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಇಟ್ಟು, ಆ ದೀಪದ ಜ್ವಾಲೆಯನ್ನು ಕೂಡ ಪಶ್ಚಿಮ ದಿಕ್ಕಿಗೆ ಉರಿಯುವಂಥ ರೀತಿಯಲ್ಲಿಯೇ ಇಟ್ಟುಬಿಟ್ಟು ಆಕೆಯ ಮುಂದೆ ಆ ದೀಪವನ್ನು ಹಚ್ಚಿ ಹಳದಿ ಬಣ್ಣದ ಹೂವುಗಳಿಂದ ಆಕೆಗೆ ಅಲಂಕಾರವನ್ನು ಮಾಡಿ ನೈವೇದ್ಯ ರೂಪದಲ್ಲಿ ಅರಿಶಿನವನ್ನು ಹಾಕಿರ್ತಕ್ಕಂಥ ಹಾಲು, ಕುದಿಸಿದ ಹಾಲು ಸ್ವಲ್ಪ ಸಕ್ಕರೆ ಹಾಕಿ ಕುದಿಸ್ಬೇಕು. ಅದಕ್ಕೆ ಅರಿಶಿನವನ್ನು, ಅರಿಶಿನದ ಪುಡಿಯನ್ನು ಸ್ವಲ್ಪ ಹಾಕಬೇಕು ಮತ್ತು ಅರಿಶಿನವನ್ನು ಬೆರೆಸಿದಂತಹ ಅನ್ನ, ತುಪ್ಪ ಇತ್ಯಾದಿಗಳನ್ನು ಸೇರಿಸಿ ಅದನ್ನು ಮಾಡಬೇಕು. ಅಥವಾ ಪೊಂಗಲ್, ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ ಎರಡು ಯಾವುದನ್ನು ಮಾಡಬಹುದು, ನಿಮ್ಮ ನಿಮ್ಮ ಶಕ್ತಿ ಅನುಸಾರ ಮಾಡಬಹುದು. ಹಳದಿ ಬಣ್ಣದ ನೈವೇದ್ಯ ವಸ್ತುಗಳನ್ನು ಮಾತ್ರ ಆಕೆಗೆ ಸಮರ್ಪಣೆ ಮಾಡಿ ಆಕೆಯನ್ನು ಆರಾಧನೆ ಮಾಡ್ತಾ ಬರಬೇಕು. ಹರಳೆಣ್ಣೆ ದೀಪವನ್ನು ಹಚ್ಚಿಡಬೇಕು. ವಿಶೇಷವಾಗಿ ಪೌರ್ಣಮಿ ಮತ್ತು ನವಮಿಗಳಲ್ಲಿ ಅಥವಾ ಶುಕ್ರವಾರಗಳಲ್ಲಿ ಇದು ಎಷ್ಟೊತ್ತಿನಲ್ಲಿ ಮಾಡಬೇಕಪ್ಪ ಅಂದರೆ ಮಧ್ಯರಾತ್ರಿ ಎರಡು ಗಂಟೆಯಿಂದ ನಾಲ್ಕು ಗಂಟೆಯ ಮಧ್ಯಭಾಗದಲ್ಲಿ ಮಾಡಬೇಕು.
ಇದನ್ನು ಹಚ್ಚಿಟ್ಟು ನಮಸ್ಕಾರವನ್ನು ಮಾಡಿ ಆಕೆಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ ಸುಮ್ಮನಾಗಬೇಕು. ಕೇವಲ ತಾಯಿ ನನ್ನನ್ನು ರಕ್ಷಣೆ ಮಾಡು, ಯಾರೋ ಒಬ್ಬರ ಹೆಸರನ್ನು ಕೂಡ ಅಲ್ಲಿ ಹೇಳ್ಕೊಳ್ಬಾರ್ದು. ಇಂಥ ವ್ಯಕ್ತಿಯಿಂದ ನನಗೆ ತೊಂದರೆ ಬಂದಿದೆ ಬೇಡ, ಇಂಥ ವ್ಯಕ್ತಿಗೆ ತೊಂದರೆ ಆಗಲಿ ನಾನಿದ್ದು ಮಾಡಿದ್ರಿಂದ ಖಂಡಿತ ಬೇಡ, ನನ್ನ ರಕ್ಷಣೆಯನ್ನು ಮಾಡು, ನನಗೆ ಸಮಸ್ಯೆ ಬಂದರೆ ನೀನು ನನಗೆ ಪರಿಹಾರವನ್ನು ಮಾಡಿ ನನಗೆ ಅಭಿವೃದ್ಧಿ ಕೊಡು ಅಂತ ಕೇಳ್ಕೊಳ್ಳೋದಕ್ಕೆ ಪ್ರತಿಯೊಬ್ಬ ವ್ಯಕ್ತಿಗೆ ಅಧಿಕಾರ ಇದೆ. ಸರಿಯಾದ ರೀತಿಯಲ್ಲಿ ಅದನ್ನು ಆಚರಣೆ ಮಾಡಿಕೊಂಡು ಖಂಡಿತವಾಗಿ ಅವಳ ಅನುಗ್ರಹವನ್ನು ಪಡ್ಕೊಳ್ಬಹುದು. ಅದಿಲ್ಲ ನಾವು ಹೋಗ್ತೇವೆ ನೇರವಾಗಿ ಅಂತಂದರೆ ಖಂಡಿತ ಕಾಂಗಡದಲ್ಲಿರ್ತಕ್ಕಂಥ ಬಗಳಾಮುಖಿ ಅಥವಾ ಪೀತಾಂಬರಿ ದೇವಿ ಅಂತ ಕೂಡ ಹೇಳ್ತಾರೆ ಆಕೆಯನ್ನು. ಪೀತ ಅಂದ್ರೆ ಹಳದಿ ಅಂತ, ಹಾಗಾಗಿ ಪೀತಾಂಬರಿ ದೇವಿ ಅಂತ ಕೂಡ ಕರೆಯುವಂಥ ಆ ಕಾಂಗಡದಲ್ಲಿರುವಂಥ ಬಗಳಾಮುಖಿಯ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ದರ್ಶನಾದಿಗಳನ್ನು ಮಾಡಿ ಅಲ್ಲೂ ಕೂಡ ನಿಮ್ಮ ಶಕ್ತಿಯ ಅನುಸಾರ ಹೋಮವನ್ನು ಹವನವನ್ನು ಏನಾದರೂ ಒಂದನ್ನು ಅವಳಿಗೆ ಅರ್ಪಣೆ ಮಾಡಿ ಪ್ರಸಾದವನ್ನು ಅನುಗ್ರಹವನ್ನು ಪಡ್ಕೊಂಡು ಬರಬಹುದು. ಆದರೆ ಮುಖ್ಯವಾಗಿ ನೆನಪಿಡಿ, ಮನಸ್ಸಿನಲ್ಲಿ ಇನ್ನೊಬ್ಬರಿಗೆ ಕೇಡನ್ನು ಅಪೇಕ್ಷೆಯಲ್ಲಿ ಇಟ್ಟುಕೊಂಡು ಹೋಗಿ ದಯಮಾಡಿ ಯಾವ ಕಾರ್ಯವನ್ನು ಮಾಡಬೇಡಿ. ಪರರ ಕೇಡು ತನಗೇ ಅದು. ಹಾಗಾಗಿ ಎಂದೂ ಕೂಡ ಇನ್ನೊಬ್ಬರಿಗೆ ಅನ್ಯಾಯ ಮಾಡುವಂಥ ಯೋಚನೆಗಳನ್ನು ಇಟ್ಟುಕೊಂಡು ಹೋದರೆ ಮುಂದಾಗುವ ಅನಾಹುತಗಳಿಗೆ ನೀವೇ ಜವಾಬ್ದಾರರಾಗ್ತೀರಾ. ಎಚ್ಚರಿಕೆ.